Sagara ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 2ರಲ್ಲಿ ವಾಸಕ್ಕೆಂದು ನೀಡಿದ ಬಗರ್ ಹುಕುಂ ನಿವೇಶನದಲ್ಲಿ ಅನಧಿಕೃತ ಕಟ್ಟಡ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನ ತಡೆಯುವಂತೆ ಮತ್ತು ಯಾವುದೇ ರೀತಿಯ ಕಟ್ಟಡ ಪರವಾನಗಿಯನ್ನ ನೀಡದಿರಲು ಸಾಗರದ ಜೆಪಿ ನಗರದ ನಿವಾಸಿಗಳು ಒತ್ತಾಯಿಸಿದ್ದಾರೆ. ಜೆಪಿ ನಗರದಲ್ಲಿ ಪದೇ ಪದೇ ಶಾಂತಿ ಕದಡುತ್ತಿರುವ ಮೊಹಮ್ಮದ್ ಜಿಲಾನಿ ಎಂಬ ವ್ಯಕ್ತಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಸಲ್ಲಿಸಲಾಗಿದೆ.
ಸ್ವಲ್ಪ ಮಧ್ಯಮ ಕಡೆ ನೀವು ಮಧ್ಯಮ. ಹಾಂ, ಈಗ ಹೇಳಿ.
ಸಾಗರದ ಜೆಪಿ ನಗರ 2ನೇ ವಾರ್ಡ್ನಲ್ಲಿ ಅಕ್ರಮವಾಗಿ ಒಂದು ಕಟ್ಟಡ ಇದೆ. ಅದು ಸಾಗರದ ಏನು ಫ್ರೀ ಸೈಟ್ಗಳಂತ ಏನು ಈ ಹಿಂದೆ ಕೊಡ್ತಿದ್ರು, ಆ ಭಾಗದಲ್ಲಿ ಒಂದು ಸೈಟನ್ನು ಒಬ್ಬ ಇಬ್ರಾಹಿಂ ಅನ್ನೋರಿಗೆ ನಗರಸಭೆಯಿಂದ ಕೊಟ್ಟಿದ್ರು. ಈಗ ಮನೆ ಕಟ್ಟಲಿಕ್ಕಂತ ಅವಾಗ ನಿವೇಶನ ಕೊಟ್ಟಿದ್ರು. ಆದರೆ ಆ ಜಾಗದಲ್ಲಿ ಈಗ ಮಸೀದಿ ಹಾಗೂ ಮದ್ರಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಅಲ್ಲಿನ ಎಲ್ಲ ಸ್ಥಳೀಯರು ಇವತ್ತು AC ಅವರಿಗೆ ಕಾಣಲಿಕ್ಕೆ ಬಂದಿದ್ದಾರೆ. AC ಅವರು ದಾಖಲೆಗಳನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ ಧಾರ್ಮಿಕ ಚಟುವಟಿಕೆಗಳಿಗೆ ಅವಕಾಶ ಕೊಡಬಾರ್ದು, ಹಾಗೇನಾದ್ರು ಕೊಟ್ಟಲ್ಲಿ ಆಗಲಿ ಉಗ್ರವಾದ ಹೋರಾಟ ಮಾಡಬೇಕಂತ ಹೇಳಿ ಹೇಳ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಅವರಿಗೆ
ಇನ್ನು ಮುಗೀತಾ? ಈಗ ಭಂಡಾರಿ ಅವರು ಮಾತಾಡಿ.
ಅಲ್ಲಿ DC IB ಬಂದ್ರಂತೆ, ಬೇಗ ಮುಗಿಸಿ.
ಹಾಗೆ ಈ ವಿಚಾರವಾಗಿ ಕೃಷ್ಣಮೂರ್ತಿ ಭಂಡಾರಿ ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಿದ್ವಿ.
ಕಳೆದ ಸುಮಾರು 23 ವರ್ಷಗಳಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಅನಧಿಕೃತ ಜಾಗದಲ್ಲಿ ಒಂದು ಮನೆಯನ್ನು ಕಟ್ಟಿಕೊಂಡು ಅದನ್ನು ಸೇಲ್ ಸರ್ಟಿಫಿಕೇಟ್ ಮಾಡಿಸೋ ಬಹಳ ದೊಡ್ಡ ಜಾಗ, ಅದರ ಅರ್ಧದಷ್ಟನ್ನು ಸೇಲ್ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ಇದೇ ನಗರಸಭೆಯಿಂದ, ಆಗ ಪುರಸಭೆ ಇತ್ತು, ಒಂದು ಕಂಡೀಷನ್ ಕೂಡ ಹಾಕಿದ್ದಾರೆ, ಯಾವುದೇ ಧಾರ್ಮಿಕ ಚಟುವಟಿಕೆಗೆ ಇದನ್ನು ಬಳಸಬಾರ್ದು ಅಂತ. ಆದರೆ ಆ ಸೇಲ್ ಸರ್ಟಿಫಿಕೇಟ್ ತಗೊಂಡಂಥ ವ್ಯಕ್ತಿ ಅದರಲ್ಲಿ ಅರ್ಧ ಜಾಗವನ್ನು, ಸೇಲ್ ಸರ್ಟಿಫಿಕೇಟ್ ಇರೋದನ್ನು ಅವನು ಉಳಿಸ್ಕೊಂಡು ಅರ್ಧ ಜಾಗವನ್ನು ಒಂದೇ ಅವನು ಸೇಲ್ ಸರ್ಟಿಫಿಕೇಟ್ ತಗೊಂಡು ಒಂದು ವಾರದ ಒಳಗೇನೆ ಅದನ್ನ ವಕ್ಫ್ ಬೋರ್ಡಿಗೆ ಅಂತೇಳಿ ಬರೆದುಕೊಟ್ಟ, ಇನ್ನೊಬ್ಬ ವ್ಯಕ್ತಿಗೆ ಬರೆದುಕೊಟ್ಟ, ಅವನು ವಕ್ಫ್ ಬೋರ್ಡಿಗೆ ದಾನ ಅಂತೇಳಿ ಬರೆದುಕೊಟ್ಟ. ಹೀಗೆ ಅವತ್ತು ಪ್ರಾರಂಭ ಆದಂಥ ನಮ್ಮ ಎಲ್ಲ ಈ ಒಂದು ಎಲ್ಲ ಈ ಅಕ್ರಮ ಚಟುವಟಿಕೆಗಳಿಂದ ಅದನ್ನು ಮುಕ್ತವಾಗಿಸಬೇಕು ಅನ್ನುವಂಥ ಹೋರಾಟಕ್ಕೆ ಸಾಗರದ ಪೊಲೀಸ್ ಇಲಾಖೆ, DYSP ಸಾಹೇಬರನ್ನ, AC ಅವರನ್ನ, ನಗರಸಭೆಯನ್ನ, ತಹಶೀಲ್ದಾರನ್ನ, ಹೀಗೆ ನಾವು ಕಾಣದೇ ಇರುವಂಥ ಅಧಿಕಾರಿಗಳೇ ಇಲ್ಲ, ಎಲ್ಲರನ್ನೂ ಭೇಟಿ ಮಾಡಿಬಿಟ್ಟು ಅವರಿಗೆಲ್ಲ ನಮ್ಮ ಮನವಿಯನ್ನು ಕೊಡ್ತಾ ಬಂದಿದ್ದೇವೆ. ಇದುವರೆಗೂ ಕೂಡ ಅಂತ ಯಾವುದೇ ಚಟುವಟಿಕೆಗೆ ಅವಕಾಶ ಕೊಡದೇನೆ ಒಂದು ನಾಲ್ಕಾರು ಮಕ್ಕಳು ಓದ್ಕೊಳ್ತಾರೆ ಮದ್ರಸದ ಹೆಸರಿನಲ್ಲಿ ಅನ್ನೋದಕ್ಕೆ ಅವರು ಫ್ರೀ ಬಿಟ್ಟಿದ್ರು. ಅದನ್ನು ಕೂಡ ವಿರೋಧ ಮಾಡಿಯೂ ಕೂಡ ನಾವು ಈಗ ಆ ವಿರೋಧವನ್ನು ಕೈಬಿಟ್ಟು ಯಾವುದೇ ಕಾರಣಕ್ಕೂ ಅದು ಮದ್ರಸವಾಗಿಯೇ ಇದ್ದರೆ ಪರವಾಗಿಲ್ಲ, ಆದರೆ ಅದನ್ನು ಕೂಡ ಮಾಡಬಾರದು. ಅಧಿಕೃತವಾಗಿ ಅದು ಮದ್ರಸ ಅಲ್ಲ, ಇವತ್ತಿಗೂ ಕೂಡ ಯಾವುದೇ ಪರವಾನಗಿ ಅವರಿಗಿಲ್ಲ ಅನ್ನೋದನ್ನು ತೆರವು ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಆವತ್ತು ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಬಾರಿಯೂ ಕೂಡ ಈ ಹೋರಾಟಕ್ಕೆ ಹೆಚ್ಚೆಚ್ಚು ಜನ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಮಾಧ್ಯಮದವರಿಗೆ ನಾನು ಹೇಳೋದು ಅಂದರೆ, ಜೆಪಿ ನಗರ ಒಂದು ಅತ್ಯಂತ ಶ್ರೇಷ್ಠವಾದಂಥ ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳಂಥ ಒಂದು ಏರಿಯಾ ಅದು. ಅಲ್ಲಿ ಇಂಥ ಈ ಮೊಹಮ್ಮದ್ ಜಿಲಾನಿ ಅನ್ನುವಂಥ ಒಬ್ಬ ಮತಾಂಧ ಅವನು ನಿನ್ನೆ ಕೂಡ ಇಲ್ಲಿ ಬಂದು ಧರಣಿ ನಡೆಸಿದ್ದಾನೆ ಅನ್ನೋದನ್ನು ನಾವು ಕೆಲವು ವಿಡಿಯೋದಲ್ಲೆಲ್ಲ ನೋಡಿದ್ವಿ, ವಾಟ್ಸಪ್ನಲ್ಲಿ ಹರಿದಾಡ್ತಾ ಇತ್ತು.
ಅವನು ಅದನ್ನು ಮದರಸ ಮಾಡಲೇಬೇಕು. 6ನೇ ತಾರೀಕಿನ ತನಕ ಗಡುವು ಕೊಡ್ತೀನಿ, ಇವನು ಗಡುವು ಕೊಡ್ತಾ ಇದ್ದಾನೆ ಅಧಿಕಾರಿಗಳಿಗೆ, ಗಡುವು ಕೊಡ್ತೀನಿ, ಅದಕ್ಕೇನಾದ್ರೂ ಪರವಾನಗಿ ಕೊಡದೇ ಇದ್ರೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಅವನು ಹೇಳುವಂತ ಪ್ರಯತ್ನವನ್ನ ಈ ಒಂದು ಜಾಗದಲ್ಲಿ ಮಾಡದ ನಿನ್ನೆ. ನಾವು ಖಂಡಿತ ಹೇಳ್ತೀವಿ, ಅವನನ್ನ ಗಡಿಪಾರು ಮಾಡಬೇಕು. ಅವನು ಈ ಧಾರ್ಮಿಕ ಚಟುವಟಿಕೆಗಳ ಮೂಲಕ ಜನರನ್ನು ಕ್ರೋಧಗೊಳಿಸಿ ಜನಮಾನಸದಲ್ಲಿ ವಿಷ ಬೀಜವನ್ನು ಬಿತ್ತಾ ಇರುವಂತಹ ಮೊಹಮ್ಮದ್ ಜಿಲಾನಿ ಅನ್ನೋನನ್ನ ಗಡಿಪಾರು ಮಾಡಬೇಕು. ಅವನನ್ನ ಈ ಊರು ಬಿಟ್ಟು ತೊಲಗಿಸ್.